ಕೋವ್ಹಿಡ್ ಎದುರಿಸಲು ತಾಲೂಕಾಡಳಿತ ಸಜ್ಜು: ತಹಸೀಲ್ದಾರ್ ರಾಜೇಶ್ ಬುರ್ಲಿ. ಕಾಗವಾಡದಲ್ಲಿ ಕೋವ್ಹಿಡ್ ಮುನ್ನೆಚ್ಚರಿಕೆ ಕುರಿತು ಅಧಿಕಾರಿಗಳ ಸಭೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕೋವ್ಹಿಡ್ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಮುಂಜಾಗ್ರತೆ ಕ್ರಮವಾಗಿ ರಾಜ್ಯ ಸರ್ಕಾರ ಕೋವ್ಹಿಡ್ ಕುರಿತು ಹೊರಡಿಸಿರುವ ಆದೇಶದನುಸಾರ ಕಾಗವಾಡ ತಾಲೂಕಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಎಂದು ತಹಸೀಲ್ದಾರ್ ರಾಜೇಶ್ ಬುರ್ಲಿ ತಿಳಿಸಿದ್ದಾರೆ. ಅವರು ಡಿಸೆಂಬರ್ 22ರಂದು ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕರೆದಿದ್ದ ಅಧಿಕಾರಿಗಳ, ವೈದ್ಯಾಧಿಕಾರಿಗಳ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಈಗಾಗಲೇ ಆರೋಗ್ಯ ಕೇಂದ್ರದಲ್ಲಿ 30 ಬೆಡ್ಗಳ ಕೋವ್ಹಿಡ್ ವಿಭಾಗ ಪ್ರಾರಂಭಿಸಿದ್ದು, 11 ಆಕ್ಸಿಜನ್ ಬೆಡ್ಗಳನ್ನು ಪ್ರಾರಂಭಿಸಲಾಗಿದೆ. ಇದಲ್ಲದೆ ಪಿಪಿಇ ಕಿಟ್, ಔಷಧಗಳನ್ನು ದಾಸ್ತಾನು ಮಾಡಲಾಗಿದೆ. ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿಯೂ ಕೋವ್ಹಿಡ್ ಕುರಿತು ಜಾಗೃತಿ ಮೂಡಿಸುವ ಕೆಲಸವನ್ನು ಕೂಡಲೇ ಆಯಾ ಗ್ರಾಮ ಪಂಚಾಯಿತಿಗಳ ಮುಖಾಂತರ, ಸಮುದಾಯ ಆರೋಗ್ಯ ಕೇಂದ್ರಗಳ ಮುಖಾಂತರ ಮಾಡಲಾಗುವುದು. ಸಾರ್ವಜನಿಕರು ಭಯಪಡದೆ ಕೋವ್ಹಿಡ್ ನಿಯಮಗಳನ್ನು ಪಾಲಿಸಬೇಕು. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, 60 ವರ್ಷ ಮೇಲ್ಪಟ್ಟ ಹಿರಿಯರು ಮತ್ತು ದೊಡ್ಡ ಕಾಯಿಲೆಗಳಿಂದ ಬಳಲುತ್ತಿರುವವರು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಮತ್ತು ಸಾರ್ವಜನಿಕರು ಹೊರಗೆ ಹೋಗುವಾಗ ಅಥವಾ ಅನಿವಾರ್ಯವಾಗಿ ಗುಂಪು ಸೇರುವಾಗ ಮಾಸ್ಕ್ ಧರಿಸಬೇಕು. ಅಲ್ಲದೆ ಹೊರ ರಾಜ್ಯಗಳಿಗೆ ತೆರಳುವ ಪ್ರತಿಯೊಬ್ಬರೂ ಮಾಸ್ಕ್ ಧರಿಸಿ ಪ್ರಯಾಣಿಸಬೇಕು. ಕೆಮ್ಮು, ನೆಗಡಿ, ಜ್ವರ ಇಂತಹ ಯಾವುದೇ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ವೈದ್ಯರ ಸಲಹೆ ಪಡೆದು ಉಪಚಾರ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರ ಆರೋಗ್ಯ ರಕ್ಷಣೆ ನಮ್ಮೆಲ್ಲರ ಹೊಣೆ. ಆದ್ದರಿಂದ ಎಲ್ಲರೂ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಎಂದು ತಿಳಿಸಿದರು. ಈ ಸಮಯದಲ್ಲಿ CDPO Sanjeev Kumar Sadalgi, BEO MR Munji, taluka panchayat EO Praveen Patil, doctor Pushpalatha Sunnadkal, doctor SS Koli, doctor Soumya Patil, doctor Raghavendra Lokur ಮತ್ತು ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಾದ ಸೂರಜ್ ಕುಂಬಾರ್, ಜಾವೀದ್ ಮುಜಾವರ್, ರವಿ ಸೋಲಾರ್ ಸೇರಿದಂತೆ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ನೀವು ಕಂಪಲ್ಸರಿ
ಯಾರೇ ಒಳಗೆ ಬರಲ್ಲ ಅವ್ರು. ಮಾಸ್ಕ್ ಹಾಕ್ಸಬೇಕು. ಯಾಕಂದ್ರೆ ಅವ ಚಲೋ, ಅವ ಚೆನ್ನಾಗಿರ್ತಾನೆ. ಇವಾಗ ಒಳಗಿದ್ದಾಗ ಪೇಷಂಟ್ ಹತ್ರ ಹೋಗಿ ಹೊರಗೆ ಹೋಗ್ತಾನೆ.
ಆಶಾ ಕಾರ್ಯಕರ್ತರ ಬಗ್ಗೆ ನಮ್ಮ GP level ಕಾರ್ಯಕ್ರಮ ಮಾಡ್ತಿರೋದಂದ್ರೆ ನಮ್ಮ PDO ಹೇಳ್ಬೇಕು. ನೀವು ಯಾವಾಗ ಡೇಟ್ ಕೊಟ್ಟರೆ ಸ್ಕೂಲು ಮತ್ತು ನಮ್ಮ ಅಂಗನವಾಡಿದು ಇರ್ಬೋದು ಮತ್ತು ನಮ್ಮ ಪಂಚಾಯತ್ಗಳಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಆಯ್ತು, ಬಸ್.
ಮಾನ್ಯ ಘನ ಸರ್ಕಾರದ ಒಂದು ಆದೇಶ ಮತ್ತು ನಿನ್ನಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತದ ವತಿಯಿಂದ ಒಂದು ಏನು ಸಭೆಯನ್ನು ಮಾಡಿದ್ದಾರೆ. ನಿನ್ನೆ ರಾತ್ರಿ ಸಾಯಂಕಾಲ 8 ಗಂಟೆ ಸುಮಾರಿಗೆ ಆ ಸಭೆಯಲ್ಲಿ ನೀಡಿದ ನಿರ್ದೇಶನ ಪ್ರಕಾರ ಇವತ್ತು ನಾವು ಕಾಗವಾಡ ತಾಲೂಕಿನಲ್ಲಿ ಒಂದು ತಾಲೂಕು ಮಟ್ಟದ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ವೈದ್ಯಾಧಿಕಾರಿಗಳು ಕರ್ಕೊಂಡು ನಾವೊಂದು ಸಭೆಯನ್ನು ಮಾಡಿ, ಸಭೆಯಲ್ಲಿ ಏನು ಇದನ್ನು ಮಾಡಿದ್ದೀವಪ್ಪ ಅಂತಂದ್ರೆ, ಈ ಕೋವಿಡ್-19ಗೆ ಏನು ಹೊಸ JN.1 ಅಂತೇಳಿ ಒಂದು ತಳಿ ಬಂದಿದೆ. ಅದರ ಕುರಿತು ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಳ್ಳಿಕ್ಕೆ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಈಗಾಗಲೇ ನಮ್ಮಲ್ಲಿ ಏನೇನು ವ್ಯವಸ್ಥೆ ಇದೆ, 30 ಬೆಡ್ಗಳಿದ್ದಾವೆ, 11 ವೆಂಟಿಲೇಟರ್ ವ್ಯವಸ್ಥೆ ಇದೆ, ಆಕ್ಸಿಜನ್ ವ್ಯವಸ್ಥೆ ಇದೆ. ಸೊ ಈ ರೀತಿ ಎಲ್ಲ ನಾವು ಆಮೇಲೆ ಮೆಡಿಸಿನ್ಗಳು ಕೂಡ ನಮ್ಮಲ್ಲಿ ಸ್ಟಾಕ್ಗಳಿದ್ದಾವೆ. ಜನ ಹೆದರುವಂಥದ್ದೇನಿಲ್ಲ, ಆದರೆ ಮುಂಜಾಗ್ರತೆ ವಹಿಸ್ಬೇಕಾಗಿದ್ದು ಭಾಳ ಇಂಪಾರ್ಟೆಂಟ್ ಇದೆ. ತಾವೆಲ್ಲ ನಾನು ವಿನಂತಿ ಮಾಡ್ಕೋತೀನಿ, ತಾಲೂಕು ಆಡಳಿತದಿಂದ 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಇರ್ಬೋದು, ಗರ್ಭಿಣಿ ಇರ್ಬೋದು, ಯಾರೇ ಇರಲಿ, ಅವರು ಮುಂಜಾಗ್ರತವಾಗಿ ತಾವು ಮಾಸ್ಕನ್ನು ಹೊರಗಡೆ ಎಲ್ಲೇ ಹೊರಗಡೆ ತಿರುಗಾಡುವಾಗ ಕ್ರೌಡ್ ಆಗಿರ್ತಕ್ಕಂಥ ಜನಸಂದಣಿಯಲ್ಲಿ ಕೂಡಬೇಕಾಯ್ತು ಅಂತಂದರೆ ಮಾಸ್ಕನ್ನು ಯೂಸ್ ಮಾಡಿ, ಕೈ ತೊಳ್ಕೊಳ್ಳೋದನ್ನು ಮಾಡಿ. ಸೊ ಹೆದರುವಂಥದ್ದೇನಿಲ್ಲ, ಆದರೆ ಮುಂಜಾಗ್ರತವಾಗಿ ನಾವೆಲ್ಲವೂ ಕೂಡ ರೆಡಿ ಪೊಸಿಷನ್ದಲ್ಲಿ ಇದೀವಿ ಅನ್ನೋಂಥ ಒಂದು ಮನವರಿಕೆಯನ್ನು ಮಾಡಲಿಕ್ಕೆ ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.